ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ತುಂಬ ಹೃದಯ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಹಾಸನದಲ್ಲಿ ಸಮಾವೇಶ ಮಾಡಿದರು, ಸ್ವಾಭಿಮಾನ ಸಮಾವೇಶ ಅಂತ ಮಾಡಿದರು. ಅದು ಇವಾಗ ಅವಶ್ಯಕತೆ ಇರಲಿಲ್ಲ, ಬೇಕಾಗಿರಲಿಲ್ಲ. ಯಾಕಂದ್ರೆ ಇವರೇ ಹೇಳ್ಕೊಂಡಂಗೆ ನಾವು ಬಡವ್ರ ಪರ ಇದ್ದೀವಿ, ಕೂಲಿ ಕಾರ್ಮಿಕರ ಪರ ಇದ್ದೀವಿ, ಹೆಣ್ಮಕ್ಳು ಪರ ಇದ್ದೀವಿ, ದೀನ ದಲಿತರ ಪರ ಇದ್ದೀವಿ ಅಂತಂದು ಹೇಳ್ಕೊಂಡ್ರು. ಆದರೆ ಆ ಸಮಾವೇಶದಿಂದ ಯಾರಿಗೆ ಏನು ಅನುಕೂಲ ಆಯ್ತಾ ಗೊತ್ತಿಲ್ಲ. ಆದರೆ ಪೆಂಡಲ್ ಅವ್ರಿಗೆ ಮತ್ತು ಅಲ್ಲೆಲ್ಲ ಊಟ ಮಾಡಿದವ್ರಿಗೆಲ್ಲ ಅನುಕೂಲ ಆಗಿದೆ. ಅದರಿಂದ ಇವರು ಏನು ಹೇಳ್ತಾರೆ, ಅಲ್ಲಿ ಅಷ್ಟು ಕೋಟಿ ಖರ್ಚು ಮಾಡಿ ಇವರು ಸಮಾವೇಶ ಮಾಡಿದ್ದು ದೇವೇಗೌಡರ ಕುಟುಂಬನ ಮತ್ತು BJP ಅವ್ರನ್ನ ಬೈಯೋಕ್ಕೆ ಅಷ್ಟೊಂದು ಕೋಟಿ ಖರ್ಚು ಮಾಡಿ, ಅದು ಹಾಸನದಲ್ಲೇ ಮಾಡೋದು ಅವಶ್ಯಕತೆ ಇರಲಿಲ್ಲ. ಇಲ್ಲೇ ಬೆಂಗಳೂರಲ್ಲೇ ಆಫೀಸಲ್ಲಿ ಕುಂತ್ಕೊಂಡು ಮತ್ತೆ ಚಾನಲ್ಗೂ ಮುಂದೆ ಕರೆದಿದ್ರೆ ಅಲ್ಲೇ ಬೈಕಂಗೆ ಕುತ್ಕೊಬೋದಿತ್ತು. ಬೈಯೋಕ್ಕೆ ಎಲ್ಲರನ್ನೂ ಬೈಯೋಕ್ಕೆ ಏನು ಇವ್ರು ಮಾಡಿದ್ದೇನು ಭಯಾನಕ ಮಾಡಿದೀವಂತ ಹೇಳೋಕ್ಕೆ ಅಲ್ಲಿ ಹಾಸನದಲ್ಲಿ ಅಷ್ಟೊಂದು ಸಮಾವೇಶ ಮಾಡ್ಕೊಂಡು ಅಷ್ಟೊಂದು ಕೋಟಿಗಳು ಖರ್ಚು ಮಾಡ್ಕೊಂಡು ನಾವು ಬಡವ್ರ ಪರ ಇದ್ದೀವಿ, ಹಿಂದುಳಿದವ್ರ ಪರ ಇದ್ದೀವಿ, ಹಿಂದುಳಿದವ್ರ ಪರ ಇದೀವಿ ಅಂತಂದು ಹೇಳ್ಬಿಟ್ಟು ಇವರು ಬರೇ ಎಲ್ಲರೂ ಮಾಡಿದ ಕೆಲಸ ಏನಪ್ಪ ಅಂದರೆ ಬರೀ JDSನವ್ರನ್ನ BJP ಅವ್ರನ್ನ ಬೈದಿದ್ದ ಕೆಲಸ. ಅಲ್ಲಿ ಬೇರೆ ಏನೇನೂ ಇಲ್ಲ, ಯಾರು ಏನಿಲ್ಲ. ಅವ್ರೇನು ಮಾಡಿದ್ದಾರೆ, ನಾವೇನು ಮಾಡಬೇಕು, ನಾವೇನು ಮುಂದೆ ಏನು ಮಾಡಬೇಕು, ಬರೀ ಇವರು 5 ಗ್ಯಾರಂಟಿ ಕೊಟ್ಟಿರೋದನ್ನೇ ಇವತ್ತು ಅದನ್ನ ಹೇಳ್ಕೊಂಡು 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 ಬರ್ತಾ ಇದ್ದಾರೆ. 5 ಗಂಟೆ ಬಿಟ್ಟರೆ ಇವ್ರು ಹೇಳ್ತಾರೆ 3,50,000 ಕೋಟಿ ನಾವು ಇಟ್ಟಿದ್ದೀವಿ ಅಂತಂದು ಹೇಳ್ತಾರೆ. ಆದರೆ ಒಂದು ಒಂದು ರಸ್ತೆಗಳು ಇವತ್ತು ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ, ಗುಂಡಿಗಳು ಬಿದ್ದು ಇವತ್ತು ರಸ್ತೆಯಲ್ಲೇ ಡೆಲಿವರಿ ಆಗೋ ಮೂಮೆಂಟ್ ಆ ಮಟ್ಟಕ್ಕೆ ರಸ್ತೆಗಳು ಇದ್ದಾವೆ. ಇವ್ರು ಹೇಳ್ತಾರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಂದೇಳಿ. ಆಯಿತು ಮಾಡಿ, ಬೇಡ ಅನ್ನಲ್ಲ, ಮಾಡಿದ್ರೆ ಒಳ್ಳೇದೇ, ಎಲ್ಲರಿಗೂ ಒಳ್ಳೇದು ಮಾಡಿದರೆ. ಆದರೆ ಮಾಡ್ದೇ ನಾವು ಮಾಡಿಬಿಡ್ತೀವಿ ಮಾಡಿಬಿಡ್ತೀವಿ. ಆ ದೇವೇಗೌಡರು ಕುಮಾರಸ್ವಾಮಿ ಅವರು ಅಧಿಕಾರ ಆಡಿರೋದೇ ಒಂದು 12 12 ತಿಂಗಳು ಅಷ್ಟೇ. ಕುಮಾರಸ್ವಾಮಿ ಅವರು 20 ತಿಂಗಳು, ಒಂದೊಂದು ಸತಿ 14 ತಿಂಗಳು. ಇವರು ದೇವೇಗೌಡರು 11 ತಿಂಗಳು ಏನೋ ಮುಖ್ಯಮಂತ್ರಿ ಆಗಿದ್ದರು, 11 ತಿಂಗಳು ಪ್ರಧಾನಮಂತ್ರಿ ಆಗಿದ್ರು ಅಷ್ಟೇ. ಅಷ್ಟು ತಿಂಗಳಲ್ಲೇನೆ ಮಾಡಿರೋ ಕೆಲಸ ಬೇಕಾದಷ್ಟು ಅದಾವ. ಇನ್ನು ಅವ್ರು ಮಾಡಿರೋದು ಇವ್ರು ಕಾಲ್ಭಾಗ ಮಾಡೋಕ್ಕಾಗಲಿಲ್ಲ. ಇವಾಗ ಇವರು ಏನಕ್ಕೆ ನಾವು ಮೇಕೆದಾಟು ಮಾಡಿಬಿಡ್ತೀವಿ ಅಂತಂದು ಹೇಳಿ ಹೋರಾಟ ಮಾಡಿದರು, ಪಾದಯಾತ್ರೆ ಮಾಡಿದರು. ಇನ್ನು 1.5 ವರ್ಷ ಆದರೂ ಕೂಡ ಆ ಮೇಕೆದಾಟು ಒಂದು ಗುದ್ಲಿ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಅಧಿಕಾರಕ್ಕೆ ಬಂದಿದ್ದಾರೆ. ಇನ್ನೇನು ನೀವು ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ, ಮೇಕೆದಾಟು ಬೇಡ ಅಂತ ಯಾರು ಹೇಳಿಲ್ವಲ್ಲ, ಮಾಡಿ. ಇವಾಗ ಹೇಳ್ತಾರೆ ಕುಮಾರಸ್ವಾಮಿ ಅವ್ರ ಮೇಲೆ ದೂರ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಮಾತಾಡಬೇಕು ಅಂತಂದೇಳಿ. ನೀವು ಮೊದಲು ಇಲ್ಲಿ ತಮಿಳ್ನಾಡರ ಹತ್ರ ಹೋಗಿ ಅಲ್ಲಿ ಬಗೆಹರ್ಸ್ಕೊಂಬನ್ನಿ, ಅವ್ರು ಮಾಡ್ತಾರೆ, ಮಾಡಲ್ಲಂತ ಯಾರು ಹೇಳವ್ರೆ? ನೀವು ಪಾದಯಾತ್ರೆ ಮಾಡಿದ್ರಿ ವಾರಗಟ್ಟಲೆ, ನಾವು ಮೇಕೆದಾಟು ಮಾಡ್ಬಿಡ್ತೀವಿ ಅಂತಂದೇಳಿ ನೀವು ಮಾಡಿ, ನಿಮ್ಮ ಹೆಸರು ಇಟ್ಕೊಳ್ಳೋದಕ್ಕೆ ಯಾರು ಬೇಡ ಅಂದರು? ಯಾರಾದ್ರು ವಿರೋಧ ಮಾಡಲ್ಲ, ನೀವು ಮಾಡ್ಕೊಳ್ಳಿ, ನಿಮ್ಮ ಹೆಸರು ಇಟ್ಕೊಳ್ಳಿ. ಆಮೇಲೆ ಹೇಳ್ತಾರೆ ದೇವೇಗೌಡರು ಯಾರನ್ನೂ ಬೆಳೆಸಿಲ್ಲ, ಎಲ್ಲರನ್ನೂ ತುಳಿದು ಬಿಟ್ಟವ್ರೆ, ಎಲ್ಲರೂ ಏನಿವತ್ತು ಯಾರು ಹಂಗಾರೆ ಎಲ್ಲ ಏನು ದೇವೇಗೌಡರು ಸ್ವತಃ ಬಿಟ್ಟಾರ ಹಂಗಾರೆ ಎಲ್ಲರೂ ಬೇರೆ ಎಲ್ಲರೂ. ದೇವೇಗೌಡರು ಇವ್ರು ಹೇಳೋ ಲೆಕ್ಕಾಚಾರ ನೋಡಿದ್ರೆ ಯಾರು ಬೆಳೆಸೇ ಇಲ್ಲ ದೇವೇಗೌಡರು, ದೇವೇಗೌಡರು ಒಬ್ಬರೇ ಬೆಳೆದಿರೋದು. ಇವತ್ತು ದೇವೇಗೌಡರನ್ನ ಬೈತಾ ಇರೋರು JDSಯಿಂದ ಬಂದವರು ಮಾತ್ರ, ಯಾರು ಕೂಡ ಕಾಂಗ್ರೆಸ್ನವರು BJP ಅವರು ಯಾರು ಬೈತಾ ಇಲ್ಲ. ಅಲ್ಲಿ JDSಯಿಂದ ಬಂದವರೇ ಇವತ್ತು ದೇವೇಗೌಡರಿಗೆ ಬೈತಾ ಇರೋದು. ಆಯಿತು, ದೇವೇಗೌಡರು ಯಾರನ್ನು ಬೆಳೆಸಿಲ್ಲ ಅನ್ಕೊಳ್ಳಿ, ಯಾರನ್ನು ಬೆಳೆಸಿಲ್ಲ, ನೀವು ಯಾರನ್ನು ಬೆಳೆಸಿದ್ರಿ? ನೀವು ಎಷ್ಟು ಜನನ್ನ ಬೆಳೆಸಿದ್ರಿ? ಇವತ್ತು ನೀವು ಅಹಿಂದ ನಾಯಕರು ಅಂತ ಹೇಳ್ಕೊಂಡು, ದೀನದಲಿತರ ನಾಯಕ ಅನ್ಕೊಂಡು ದೀನ ದಲಿತರನ್ನ ಎಷ್ಟು ಜನ ಬೆಳೆಸಿದಿರಿ, ಅಹಿಂದ ನಾಯಕರನ್ನ ಎಷ್ಟು ಜನ ಬೆಳೆಸಿದಿರಿ? ನೀವು ಒಂದು ಸಮುದಾಯನ, ಒಂದು ಧರ್ಮನ ಭಯಂಕರ ನೀವು ಓಲೈಕೆ ಮಾಡ್ತಾ ಇದ್ದೀರಲ್ಲ, ಆ ಧರ್ಮದವರೇ ಜಮೀರ್ ಖಾನ್ ಅವರು ಅದಿರಲ್ಲ, ಅವರು ಮುಖ್ಯಮಂತ್ರಿ ಮಾಡಿ. ಪಾಪ ಅವ್ರ ಧರ್ಮ ಭಾಳ ಕಷ್ಟದಲ್ಲಿದೆ, ಅವ್ರ ಜನಗಳು ಭಾಳ ಕಷ್ಟದಲ್ಲಿದ್ದಾರೆ, ತುಂಬ ಯಾರು ಅಲ್ಲಿ ಶ್ರೀಮಂತರು ಇಲ್ವೇ ಇಲ್ಲ, ನಾವೆಲ್ಲ ಭಯಂಕರ ಶ್ರೀಮಂತರಾಗ್ಬಿಟ್ಟಿದ್ದೀವಿ, ನಮಗೇನು ನಮಗೆ ಸಮಸ್ಯೆನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಅವ್ರನ್ನೂ ಸರಿ ಮಾಡಿರಿ ಮುಖ್ಯಮಂತ್ರಿನ ನೋಡೋಣ. ಇವತ್ತು ನೀವು ಹೇಳ್ತಿದ್ರಿ ಇಲ್ಲಿ ದಲಿತರನ್ನ ಬೆಳೆಸಲಿಲ್ಲ, ಅದನ್ನು ಬೆಳೆಸಲಿಲ್ಲ, ಇದನ್ನು ಬೆಳೆಸಲಿಲ್ಲ, ದೇವೇಗೌಡ ಎಲ್ಲರೂ ತುಳಿದ್ಬಿಟ್ರು ಅಂತ ಹೇಳ್ತೀರಿ. ಆದರೆ ನೀವು ಎಷ್ಟು ಜನನ್ನ ಸೈಡ್ಗೆ ಹಾಕಿ ಮುಖ್ಯಮಂತ್ರಿ ಆಗಿದ್ದೀರಿ? ಯಾರು ಕಟ್ಟಿರೋ ಪಕ್ಷದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಿ? ನೀವು ಕಟ್ಟಿದ್ರಾ? ನೀವು ಬೆಳೆಸಿದ್ರಾ? ಅವರು ದೇವೇಗೌಡರು ಕಟ್ಟಿದ್ದಾರೆ, ಅವ್ರು ಬೆಳೆಸಿದ್ದಾರೆ, ಅವ್ರು ಗೆಲ್ತಾರೆ, ಅವ್ರು ಸೋಲ್ತಾರೆ. ಎಲ್ಲರಿಗೂ ಅವ್ರವ್ರ ಮಕ್ಕಳು ಅಂದರೆ ಎಲ್ಲರಿಗೂ ಇಷ್ಟನೇ, ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅಂದ್ರೆ ಇಷ್ಟನೇ. ನೀವು ಕೂಡ ನಿಮ್ಮ ಮಗನ್ನ MLC ಮಾಡಿದ್ರಲ್ಲ, ಯಾರು ಬೇಡ ಅಂದ್ರ ಹೋಗ್ಲಿ ವಿರೋಧ ಮಾಡಿದ್ರಾ ಮಾಡಬೇಡಿ ಅಂತಂದೇಳಿ ನೀವು ಕೂಡ ನಿಮ್ಮ ಮಗನ ಮೇಲೆ ಇಷ್ಟ, ನಿಮ್ಮ ಮಗನ್ನ ಇವತ್ತು MLC ಮಾಡಿದಿರಾ, ಬೇರೆಯವ್ರನ್ನ ಯಾರನ್ನ ಬೆಳೆಸ್ಲಿಲ್ವಲ್ಲ. ಇವತ್ತು ಎಷ್ಟು ಜನನ ನೀವು ಸೈಡಿಗೆ ಹಾಕಿದಿರಿ? ಅಷ್ಟೊಂದು ದಲಿತರ ಮೇಲೆ ಪ್ರೀತಿ ಇದ್ದಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೋದಿತ್ತು. ಅಷ್ಟೊಂದು ಮೇಲೆ ದಲಿತರ ಮೇಲೆ ಪ್ರೀತಿ ಭಯಂಕರ ಇದ್ದಿದ್ದರೆ ಪರಮೇಶ್ವರ್ ಅವ್ರನ್ನ ನೀವು ಮುಖ್ಯಮಂತ್ರಿ ಮಾಡ್ಬೋದಿತ್ತು. ಯಾಕೆ ಮಾಡಲಿಲ್ಲ ಅವ್ರನ್ನ? ಯಾಕೆ ಅವ್ರು ಆಗ್ತಾರಂತ ಒಂದ್ಸರಿ ಅವ್ರನ್ನ ಸೋಲಿಸಿದ್ರಿ, ಬಾದಾಮಿಯಲ್ಲಿ ಹೋಗಿ ನಿಂತ್ಕೊಂಡು ಗೆದ್ರಿ ಅವಾಗ. ಈಗ ಮಾಡಿ, ಇವಾಗ ಸಾಕು, ಹೋಸತಿ 5 ವರ್ಷ ಆಗಿದ್ರಲ್ಲ, ಇವಾಗ ಅವ್ರು ಮಾಡ್ರಿ ನೋಡೋಣ ದಲಿತರನ್ನ. ಪರಮೇಶ್ವರ್ ಅವ್ರು ಮಾಡ್ರಿ ಇವಾಗ. ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮಾಡ್ರಿ. ಎಷ್ಟು ಜನ ಇವತ್ತು ಕಾಂಗ್ರೆಸ್ಸಲ್ಲಿ ಅವ್ರನ್ನೆಲ್ಲ ಸೈಡ್ಗೆ ಹಾಕಿ ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಾ? ಏನು ಅವ್ರನ್ನೆಲ್ಲ ನೀವೆಲ್ಲ ಜೊತೆಗೆ ಸೇರಿಸ್ಕೊಂಡಿದ್ದೀರಾ? ಎಲ್ಲಿಗೆ ಹೋದ್ರು ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ರಿ ಇಲ್ವಲ್ಲ? ಇಲ್ಲಿ ಹೋಗ್ತಾ ಇರೋದು ನೀವು ಇಬ್ಬರೇನೆ, ಬೇರೆ ಯಾರ್ಯಾರು ಇಲ್ಲ, ಇಬ್ಬರೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಎಲ್ಲದರಲ್ಲೂ ನೀವೇ ಮುಂದೆ ಕಾಣಿಸ್ಕೊಂತ ಇದ್ದೀರಾ, ಬೇರೆ ಯಾರನ್ನು ತೋರಿಸ್ತಾ ಇಲ್ವಲ್ಲ. ಇವತ್ತು ಅವ್ರನ್ನೆಲ್ಲ ಕುಂದ್ರಿಸ್ಬಿಟ್ಟಿದ್ದೀರಿ, ಅವ್ರನ್ನೆಲ್ಲ ಮುಂದಕ್ಕೆ ಬರಕ್ಕೆ ಬಿಡ್ತಾ ಇಲ್ಲ ನೀವೇನೆ. ಇನ್ನು ದೇವೇಗೌಡರ ಮೇಲೆ ಹೇಳ್ತಾ ಇದ್ದೀರಾ. ಇವತ್ತು ದೇವೇಗೌಡರು ಅದು ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ, ಅಲ್ಲಿ ಬೆಳೆಸಿ ಬೆಳೆಸಿ ಬೇರೆ ಕಡೆಗೆ ಕಳಿಸ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಲ್ಲ ಏನಪ್ಪ ಅಂದ್ರೆ ಅಧಿಕಾರ ಇಲ್ಲ, ಅಧಿಕಾರ ಬರ್ತಾ ಇಲ್ಲ, ದುಡ್ಡು ಮಾಡೋಕ್ಕಾಗ್ತಾ ಇಲ್ಲ, ಇವತ್ತು ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತಂದೇಳಿ ಯಾರು ಕೂಡ ಅಭಿವೃದ್ಧಿ ಮಾಡೋಕ್ಕೋಸ್ಕರನೇ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಿಲ್ಲ ಇದುವರೆಗೂ ನಾವು ನೋಡಿರೋ ಪ್ರಕಾರ. ಅಲ್ಲಿ ಜಂಪ್ ಆಗಿರೋದು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ತಮ್ಮ ಅಧಿಕಾರಕ್ಕೋಸ್ಕರ, ತಮ್ಮ ತಮ್ಮ ಹಣ ಆಸ್ತಿಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಿದ್ರೆ ಹೊರತು ಯಾರು ಕೂಡ ರಾಜ್ಯದ ಅಭಿವೃದ್ಧಿ ಆಗಿರ್ಬೋದು ಮತ್ತು ನಿಮ್ಮ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು ಯಾರು ಕೂಡ ಜಂಪ್ ಆಗಿಲ್ಲ. ಎಲ್ಲ ಎಲ್ಲ ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ನೀವು ಜಂಪ್ ಆಗಿದ್ರೆ ಅಷ್ಟೇ. ಇದರಿಂದ ಆ ಥರ ಅಭಿವೃದ್ಧಿಗೋಸ್ಕರ ನೀವೆಲ್ಲ ಜಂಪಿಂಗ್ ಆಗಿ ಎಲ್ಲರನ್ನು ಇವತ್ತು ಯಾರ್ಯಾರು ಜಂಪಿಂಗ್ ಆಗಿದ್ದೀರೋ ಅಭಿವೃದ್ಧಿಗೋಸ್ಕರ ನೀವು ಜಂಪಿಂಗ್ ಆಗಿ ಕೆಲಸ ಮಾಡಿದರೆ ಇವತ್ತು ಯಾವ ಕ್ಷೇತ್ರಗಳು ಕೂಡ ನಿಂಗೆ ಈ ಮಟ್ಟಕ್ಕೆ ಇರ್ತಾರಿಲ್ಲ. ಇವತ್ತು ರಸ್ತೆಗಳಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಆ ಪಾಟಿ ಗುಂಡಿ ಬಿದ್ದವೆ, ಮಳೆ ಬಂದು ಎಲ್ಲ ಇದಾಗಿ ಯಾರು ಮಾಡೋರಿಲ್ಲ, ಯಾರು ಕೇಳೋರಿಲ್ಲ. ನಾವು ಮತ್ತೆ 5 ಗ್ಯಾರಂಟಿ ಕೊಟ್ಟಿದ್ದೀರಾ, ಕೆಲವ್ರಿಗೆ ಅನುಕೂಲ ಆಗಿದೆ, ಕೆಲವ್ರಿಗೆ ಅನಾನುಕೂಲ ಆಗಿದೆ. ನೀವೆಲ್ಲ ಒಂದು ಸತಿ ಯಾರಿಗೂ ಹೇಳ್ದಂಗೆ ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತಂದು ಹೇಳಿಬಿಟ್ಟು ಎಲ್ಲ ರಾಜಕೀಯ ಪಕ್ಷದ ನಾಯಕರುಗಳು ಇವತ್ತು ಏನು ಫ್ರೀ ಬಸ್ಸು ಅದು ಇದು ಅಂತ ಹೇಳ್ತಿರಲ್ಲ, ಒಂದು ಸತಿ ಒಂದು ದಿನ ಬಸ್ಸಲ್ಲಿ ಹೋಗಿ ತಿರುಗಾಡಿ ಏನು ಸಮಸ್ಯೆ ಏನು ಕಷ್ಟ ಇದೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ನೀವು ಯಾರು ಕೂಡ ಬಸ್ಸಲ್ಲಿ ತಿರುಗಾಡಲ್ಲ, ಹೋಗಕ್ಕೆ ಬೇಕಾಗಿಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಕಾರುಗಳು ಇದ್ದಾವೆ, ಒಳ್ಳೊಳ್ಳೆ ಕಾರ್ ಇದ್ದಾವೆ, ಅದರಿಂದ ನೀವು ಕಾರಲ್ಲಿ ಹೋಗ್ತೀರಿ. ಆ ಬಸ್ಸಿನ ಸಮಸ್ಯೆ ಏನು ಗೊತ್ತಾಗ್ತಾ ಇಲ್ಲ. ಮತ್ತೆ ನಾವು ಸ್ತ್ರೀಶಕ್ತಿ ಯೋಜನೆ ಬಸ್ ಫ್ರೀ ಬಿಟ್ಟಿದ್ದೀವಿ ಅಂತ ಹೇಳ್ತೀರಾ. ಆ ಜನಗಳಿಗೆ ತಕ್ಕನಂಗೆ ಬಸ್ ಇಲ್ಲ. ಒಂದೊಂದು ಬಸ್ಸಲ್ಲಿ ಎರಡೆರಡು ಬಸ್ ಜನ ತುಂಬ್ಕೊಂಡು ಹೋಗ್ತಾರೆ. ಕುಂತ್ಕೊಳ್ಳೋಕೆ ಜಾಗ ಇರಲ್ಲ, ಉಸಿರಾಡೋಕೆ ಜಾಗ ಇರಲ್ಲ, ಏನು ಮೇಲ್ಮೇಲೆ ವಾಂತಿ ಮಾಡ್ಕೊಂತಾರೆ, ಹಂಗೆ ಹಿಂಗೆ ಅಯ್ಯಪ್ಪ, ಆ ಥರ ಸಮಸ್ಯೆಗಳು ಇದ್ದಾವೆ. ಸುಮ್ಮನೆ ಬಸ್ ಫ್ರೀ ಬಿಡೋದಲ್ಲ, ಆ ಜನಕ್ಕೆ ತಕ್ಕನಂಗೆ ಬಸ್ ಬಿಡ್ಬೇಕಿವತ್ತು. ಮಾಡಿ ಎಲ್ಲರೂ ಒಳ್ಳೆ ಕೆಲಸ ಮಾಡಿ, ಎಲ್ಲರನ್ನ ಇಷ್ಟಪಡ್ತೀವಿ. ನಾವೆಲ್ಲ ಕರ್ನಾಟಕದವರಾಗಿ ನಾವೇ ಎಲ್ಲ ಕಿತ್ತಡಂಗೆ ಮಾಡಬೇಡಿ ದಯವಿಟ್ಟು. ಎಲ್ಲರೂ JDSನವರು ಕರ್ನಾಟಕದಾರೆ, ಕಾಂಗ್ರೆಸ್ನವರು ಕರ್ನಾಟಕದಾರೆ, BJP ಅವರು ಕರ್ನಾಟಕದಾರೆ. ಇಲ್ಲಿ ನಿಮ್ಮ ನಿಮ್ಮ ಅಧಿಕಾರಕ್ಕೋಸ್ಕರ ನೀವು ಕಿತ್ತಾಡ್ತಾ ಇದ್ದೀವಿ ಹೊರತು ರಾಜ್ಯದ ಅಭಿವೃದ್ಧಿಗೋಸ್ಕರ ಯಾರು ಕೂಡ ಕಿತ್ತಾಡ್ತಾ ಇಲ್ಲ, ಯಾವ ಪಕ್ಷದವರು ಕಿತ್ತಾಡ್ತಾ ಇಲ್ಲ. ಇವತ್ತು ನೀವು ಸಮಾವೇಶ ಮಾಡಿದ್ದೀರಾ, ನಾಳೆ ನಾವು ಸಮಾವೇಶ ಮಾಡ್ಕೊಂತಾರೆ. ಯಾರು ಕೂಡ 100% ಬಡವ್ರ ಪರ ಇಲ್ಲ, ಕೂಲಿ ಕಾರ್ಮಿಕರ ಪರ ಇಲ್ಲ, ದಲಿತರ ಪರ ಇಲ್ಲ, ಯಾರು ಕೂಡ 100% ಬಡವ್ರ ಪರ ಇಲ್ಲವೇ ಇಲ್ಲ. ಆ ಥರ ಇದ್ದಿದ್ರೆ ನೀವೆಲ್ಲ ಸಮಾವೇಶಗಳಲ್ಲಿ ಮತ್ತು ಎಲೆಕ್ಷನ್ಗಳಲ್ಲಿ ಚುನಾವಣೆ ಸಮಯದಲ್ಲಿ ದುಡ್ಡನ್ನು ಕೋಟಿ ಕೋಟಿ ಯಾರು ಕೂಡ ಖರ್ಚು ಮಾಡ್ತಾ ಇರಲಿಲ್ಲ. ಹಂಗೆ ಗೆದ್ದು ಹಂಗೆ ಅಭಿವೃದ್ಧಿ ಮಾಡ್ತಿದ್ರಿ. ಹೇಳೋದು ಮಾತ್ರ ವೇದ ವಾಕ್ಯಗಳು, ಮಾಡೋದೆಲ್ಲ ಬರೇ ಅದು ವೇಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ದಲಿತರ ಪರ ಇವತ್ತು. ಯಾಕಂದರೆ ನೀವು ರಾಜಕಾರಣಿಗಳು ಇವತ್ತು ಜಾತಿಗಳನ್ನು ದೂರ ಮಾಡಬೇಕು, ಜಾತಿಗಳನ್ನು ತೊಲಗಿಸಬೇಕು. ಆದರೆ ನಿಮ್ಮ ಅಧಿಕಾರಕ್ಕೋಸ್ಕರ, ನಿಮ್ಮ ಇವತ್ತು ನೀವು ಭದ್ರವಾಗಕ್ಕೋಸ್ಕರ, ನೀವು ಚುನಾವಣೆಯಲ್ಲಿ ಗೆಲ್ಲಕ್ಕೋಸ್ಕರ ಇವತ್ತು ಜಾತಿಗಳನ್ನು ಧರ್ಮಗಳನ್ನು ತಗೊಂಬಂದು ಮುಂದೆಗಡೆ ಇಟ್ಕೊಂಡು ನೀವು ರಾಜಕೀಯ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ರಾಜಕೀಯ ಮಾಡಂಗಿದ್ದರೆ ನಿಜವಾಗ್ಲೂ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ನೀವು ನಮಗೆ ಜಾತಿಗಳು ಬೇಡ, ಧರ್ಮಗಳು ಬೇಡ, ನಾವೆಲ್ಲ ಒಂದೇ ಅನ್ಕೊಂಡು ಹೇಳಿ ಚುನಾವಣೆಗೆ ಬನ್ನಿ. ಯಾರು ಕೂಡ 1 ರೂಪಾಯಿ ಖರ್ಚು ಮಾಡಬೇಡಿ. ಆವಾಗ ನೀವೆಲ್ಲ ನಿಜವಾದ ಬಡವ್ರ ಪರ ನಾಯಕರು ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಬದಲಾವಣೆ ಆಗೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಹೆಂಗೆ ಎಂತೆಂಥರ್ನೋ ನಮ್ಮ ಜನ ಇವತ್ತು ಬೈಕ್ ಅಂತಾರೆ, ಇನ್ನು ನನ್ನನ್ನು ಬೈಕ್ ಅಂತಾರೆ, ಏನೂ ಮಾಡೋಕ್ಕಾಗಲ್ಲ. ಯಾರು ಬೈದವರೆಲ್ಲ ಇವತ್ತು ಯಾರು ಸತ್ತೋಗಿಲ್ಲ, ಬೈದವರೆಲ್ಲ ಇವತ್ತು ಯಾರು ಮುಂಡ ಮುಚ್ಕೊಂಡು ಹೋಗಿಲ್ಲ. ಬೈದು ಬಿಟ್ಟರೆ ನಮ್ಮ ಮೈಯೂ ತೂತಾಗಲ್ಲ. ಏನು ಬೇಕಾದ್ರೆ ಬೈಕಳ್ಳಿ, ಇರೋ ವಿಚಾರಗಳನ್ನು ಹೇಳಿದ್ದೀನಿ. ಇದನ್ನು ಒಳ್ಳೆ ರೀತಿಯಲ್ಲಿ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.